ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಬಾಳುನೇ ಬರೆದು ಅವರೇ ಹಾಡದಂತ ಉತ್ತರ karnataka ದ one of the most famous just YouTube ಅಲ್ಲಿ 80 ಮಿಲಿಯನ್ ಕ್ರಾಸ್ ಆಗಿದೆ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
ಸರಿಗಮಪ ವೇದಿಕೆಯಲ್ಲಿ ಸದ್ಯಕ್ಕೆ ಸದ್ದು ಮಾಡ್ತಾ ಇರುವಂತಹ Balu Belagundi ಈಗಾಗಲೇ ಉತ್ತರ karnataka ಭಾಗದಲ್ಲಿ ಸೂಪರ್ ಸ್ಟಾರ್ ಆಗಿ ಗುರುತಿಸಿಕೊಂಡವರು. ಅವರ ಯೂಟ್ಯೂಬ್ ವಾಹಿನಿಯಲ್ಲಿರುವಂತಹ ಒಂದೊಂದು ವಿಡಿಯೋಗಳನ್ನು ನೋಡಿದ್ರೆ ಗೊತ್ತಾಗತ್ತೆ ಅವರು ಯಾವ ರೇಂಜ್ಗೆ ಅಲ್ಲಿ ಅಭಿಮಾನಿಗಳನ್ನ ಪಡೆದಿದ್ದಾರೆ, ಯಾವ ರೇಂಜ್ಗೆ ತಮ್ಮ ಟ್ಯಾಲೆಂಟ್ ಮೂಲಕ ಸದ್ದು ಮಾಡಿದ್ದಾರೆ ಅನ್ನೋದು. ಉತ್ತರ karnataka ಭಾಗದಲ್ಲಿ Balu Belagundi ಅವರು ಚಿರಪರಿಚಿತ ಹೆಸರು. ಅವರ ಹಾಡನ್ನ ಕೇಳದವರೇ ಇಲ್ಲ ಅಂತ ಹೇಳ್ಬೋದು. ಅವರು ರಿಲೀಸ್ ಮಾಡುವಂತಹ ಒಂದೊಂದು ಹಾಡುಗಳಿಗೆ ಬರುವಂತಹ ವ್ಯೂಸನ್ನು ನೋಡಿದ್ರೆ ಗೊತ್ತಾಗತ್ತೆ ಅವರ ಒಂದು ಹಾಡಿಗಾಗಿ ಅವರ ಅಭಿಮಾನಿಗಳು ಯಾವ ರೀತಿ ಕಾದು ಕೂರ್ತಾರೆ ಅಂತ. ಕೇವಲ 3ನೇ ಕ್ಲಾಸ್ ಓದಿರುವಂತಹ Balu Belagundi ತಾವೇ ಸಾಹಿತ್ಯವನ್ನ ಬರೆದು ಅದಕ್ಕೆ ಧ್ವನಿ ಆಗ್ತಾರೆ. ನಿಜಕ್ಕೂ ಇಂಥದ್ದೊಂದು ಪ್ರತಿಭೆ ಎಲ್ರಿಗೂ ಕೂಡ ಬರೋದಿಲ್ಲ. ಅದರಲ್ಲೂ ಕೂಡ ಜಸ್ಟ್ 3ನೇ ಕ್ಲಾಸು ಓದಿದ ಒಬ್ಬ ಯುವಕ ಇಷ್ಟರ ಮಟ್ಟಿಗೆ ಸಾಹಿತ್ಯ ಬರೀತಾನೆ. ಅದರಲ್ಲೂ ಕೂಡ ಆತನ ಸಾಂಗ್ಗಳು ಕೋಟಿಗಟ್ಟಲೆ ವ್ಯೂಸನ್ನು ಪಡ್ಕೊಳ್ತದೆ ಅಂದರೆ ಎಲ್ರಿಗೂ ಕೂಡ ಅಚ್ಚರಿ ಆಗತ್ತೆ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
ಸರಿಗಮಪ ವೇದಿಕೆಯಲ್ಲಿ Balu Belagundi ಅವರು ಜನಪದ ಹಾಡುಗಳನ್ನ ಅದ್ಭುತವಾಗಿ ಹಾಡಿದ್ರು ಕೂಡ ಕೆಲವೊಂದು ಸಿನಿಮಾ ಹಾಡುಗಳು ಅವರಿಗೆ ಸೂಟ್ ಆಗಲ್ಲ. ಆದರೂ ಕೂಡ ಅವರಿಗೆ ಅಷ್ಟೊಂದು ಗೌರವ ಸಿಗ್ತಾ ಇರೋದು ಅವರ ಟ್ಯಾಲೆಂಟ್ನಿಂದಾಗಿ. ಏನೇ ಒಂದು ಟಾಪಿಕ್ ಕೊಟ್ಟರೂ ಕೂಡ ಅಲ್ಲಿ ಪಟ್ಟಂತ ಸಾಹಿತ್ಯ ಬರೆದು ಅದಕ್ಕೆ ಅವರು ಮ್ಯೂಸಿಕ್ ಕಂಪೋಸ್ ಮಾಡ್ತಾರೆ. ಇಂತಹ ಟ್ಯಾಲೆಂಟ್ ಎಲ್ರಿಗೂ ಕೂಡ ಇರೋದಿಲ್ಲ. ಸಾಮಾನ್ಯವಾಗಿ ಗಾಯಕರು ಅಂದರೆ ಬೇರೆಯವರು ಬರೆದಂತಹ ಹಾಡಿಗೆ ಧ್ವನಿ ಆಗ್ತಾರೆ, ಅದಕ್ಕೆ ಇನ್ಯಾರೋ ಮ್ಯೂಸಿಕ್ ಕಂಪೋಸ್ ಮಾಡಿರ್ತಾರೆ, ಅದರಂತೆ ಅವರು ಹಾಡ್ತಾರೆ. ಆದರೆ Balu Belagundi ಹಾಗಲ್ಲ, ತಾವೇ ಸಾಹಿತ್ಯವನ್ನು ಬರೀತಾರೆ, ತಾವೇ ಅದಕ್ಕೆ ಸಂಗೀತ ಸಂಯೋಜನೆ ಮಾಡ್ತಾರೆ, ತಾವೇ ಹಾಡ್ತಾರೆ. ಹಾಗಾಗಿ ಇವರು ಒಬ್ಬ ಅದ್ಭುತ ಕಲಾವಿದ ಅನ್ನೋದು ಉತ್ತರ karnataka ಭಾಗದ ಮಂದಿಯ ಒಂದು ಹೆಮ್ಮೆಯ ವಿಚಾರ.
ಲಂಗದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಚಾಚುನ ಮರು ತಿನ್ನಕ ಕರೆದರು ಆಚನ್ಯ.
ನೀ ಬಂದಿ ಅಂತ ಓಡಿ ಬಣ್ಣ ಲಾವಣ್ಯ ಲಾವಣ್ಯ.
ನಿಮಗೆಲ್ಲ ಗೊತ್ತೇ ಇದೆ, ಈ ಹಿಂದಿನ ಎಪಿಸೋಡ್ನಲ್ಲಿ ಸರಿಗಮಪ ವೇದಿಕೆಯಲ್ಲಿ Balu Belagundi ಅವರ ಜೊತೆ ಅವರ ಸಹೋದರರು ಕೂಡ ಭಾಗಿಯಾಗಿದ್ದರು. ಅವರು ಕೂಡ ಇವ್ರ ಜೊತೆ ಹಾಡಿಗೆ ಧ್ವನಿಯಾದರು. ನಿಮಗೆಲ್ಲ ಗೊತ್ತೇ ಇದೆ, ಈ ಹಿಂದೆ public impact ಮೂಲಕ Balu Belagundi ಅವರ ಒಂದು ಕುಟುಂಬವನ್ನು ನಾವು ಪರಿಚಯ ಮಾಡಿಕೊಟ್ಟಿದ್ವಿ. Balu Belagundi ಅವರು ಅವರ ಹೆತ್ತವರಿಗೆ 3 ಜನ ಮಕ್ಕಳು. ಮೊದಲನೇ ಅವರು ಶಿವರಾಜ್ ಬೆಳಗುಂದಿ, ಎರಡನೇ ಅವರು ಹಾಲೇಶ್ ಬೆಳಗುಂದಿ, ಹಾಗೆ ಮೂರನೇ ಅವರು Balu Belagundi. ಈ ಮೂವರು ಕೂಡ ಒಂದೇ ವೇದಿಕೆಯಲ್ಲಿ ಮೊನ್ನೆ ಕಾಣಿಸ್ಕೊಂಡಿದ್ರು. ಬಾಳು ಅವರ ರಿಯಲ್ ಹೆಸರು ಬಾಳೇಶ್. ಆದರೆ ಅವರು ಸಾಹಿತ್ಯವನ್ನು ಬರೀತಾ ಹಾಡ್ತಾ ಹಾಡ್ತಾ ತಮ್ಮ ನೇಮನ್ನು ಬಾಳು ಅಂತ ಮಾಡಿಕೊಂಡ್ರು, Balu Belagundi ಅಂತ. ಆ ನೇಮ್ ಅವರನ್ನು ಎಲ್ಲಿಗೆ ತನಕ ಕರ್ಕೊಂಡು ಹೋಗಿದೆ ನಿಮಗೆಲ್ಲ ಗೊತ್ತೇ ಇದೆ. ಈಗ ಅದು ಇತಿಹಾಸ ಅಂತಲೇ ಹೇಳ್ಬೋದು. Balu Belagundi ಅವರು ಆ ವೇದಿಕೆಯಲ್ಲಿ ಹುಟ್ಟಿದ ಊರಿಗೆ ಹೋದಾರ ಕಟ್ಟಿ ಬಡಿತಾರ ಅನ್ನೋ ಹಾಡನ್ನು ಹಾಡ್ತಾರೆ. ಆ ಹಾಡಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ಉತ್ತರ karnataka ಭಾಗದಲ್ಲಿ. ಆ ಹಾಡು ಎಷ್ಟು ವ್ಯೂಸನ್ನು ಪಡ್ಕೊಂಡಿದೆ ಅಂದರೆ ನೀವು ಮೂಗಿನ ಮೇಲೆ ಬೆರಳಿಡ್ತೀರಾ. ಸುಮಾರು 92 ಮಿಲಿಯನ್ ಅಷ್ಟು ಅದು ವ್ಯೂಸನ್ನು ಪಡ್ಕೊಂಡಿದೆ. ಅಲ್ಲೇ ಗೊತ್ತಾಗತ್ತೆ Balu Belagundi ಅವರ ಸಾಹಿತ್ಯಕ್ಕೆ ಎಂಥ ತಾಕತ್ತಿದೆ, ಅವರ ಹಾಡುಗಾರಿಕೆಗೆ ಎಂಥ ತಾಕತ್ತಿದೆ ಅಂತ.
ಕೊಡಿಸಿದ ಕಾಲ್ಗೆಜ್ಜಿ ಕೈಯಾರ ಬಿಚ್ಚಿ ಒಗದೇನ ಬಲಿಯಾಗ.
ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರ ಹಚ್ಚುಗೊಂಡ್ಯಾಕ ತೆಲಿಗಿ.
ಸಿಗರೇಟು ಸೈತೀನಿ ಸೇರೇನು ಕುಡಿತೀನಿ ಅದು ನಿಂಗು ಗೊತ್ತೈತಿ.
ಹಾಂ ಸರ್.
ಸೊಕ್ಕಿನವನ
80 ಮಿಲಿಯನ್ ಹಿಟ್ಸ್ ಇರುವಂತಹ ಒಂದು ಹಾಡನ್ನು ಅದ್ಭುತವಾಗಿ ಹಾಡಿದ್ರಿ. ಏನು ಈ ಹಾಡಿನ ಅರ್ಥ ಏನಣ್ಣ ಇದು?
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಹಾಗೆ ನನ್ನ ದೂರ, ಕನಸಿನ್ಯಾಗ ಕರೆದಂಗ ಕತಿ ಆನನ ಗೆಳೆಯರ ಅಂತ. ಅವ್ರು ದುಡಿಯಾಕ ಬಂದಲ್ಲಿ ಕೂತ್ಕೊಂಡು ಅವ್ರನ್ನೆಲ್ಲ ನೆನಪು ಮಾಡಿಕೊಂಡು ಅದೊಂದು ಹೇಳುವಂತ ಸಾಂಗ್ ಸರ್ ಅದು.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ನೆನ ದೂರ, ಕನಸಿನ್ಯಾಗ ಕರೆದಂಗ ಕತಿಯ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿ.
ಇನ್ನು ಈ ಒಂದು ಹಾಡನ್ನು ಹಾಡಿದಂತಹ ಸಂದರ್ಭದಲ್ಲಿ ಅದರ ಸಾಹಿತ್ಯದ ಬಗ್ಗೆ ಜಡ್ಜಸ್ ಕೇಳಿದಾಗ ಅದಕ್ಕೆ ಒಂದು ಅದ್ಭುತವಾದಂತಹ ವಿವರಣೆಯನ್ನ ಕೊಡ್ತಾರೆ Balu Belagundi. ಇದು ಒಬ್ಬ ಲವ್ ಫೇಲ್ಯೂರ್ ಆದ ಹುಡುಗ ಹಾಡುವಂಥ ಹಾಡು. ಆತನನ್ನ ಇಟ್ಕೊಂಡು ಈ ಒಂದು ಸಾಹಿತ್ಯವನ್ನ ಬರೆದಿದ್ದೀನಿ. ಹುಟ್ಟಿದ ಊರಿಗೆ ಹೋದ್ರೆ ನನಗೆ ಕಟ್ಟಿ ಬಡಿತಾರ ಅಂದರೆ ಪ್ರೀತಿಸಿದ ಹುಡುಗಿ ಕೈ ಕೊಟ್ಟು ಬೇರೆಯೊಬ್ಬನನ್ನ ಮದುವೆ ಆಗ್ತಾಳೆ, ಆಕೆ ಸಂತೋಷವಾಗಿರ್ತಾರೆ. ಆದರೆ ಆಕೆಯನ್ನ ಪ್ರೀತಿಸಿದ ನಾನು ಈಗ ವಿಲನ್ ಆದೆ, ನಾನು ಹುಟ್ಟಿದ ಊರಿಗೆ ಹೋದ್ರೆ ನನ್ನನ್ನು ಕಟ್ಟಿ ಬಡಿತಾರೆ ಅಂತ. ನಿನಗೋಸ್ಕರ ನಾನು ತಂದೆ ತಾಯಿ ಎಲ್ಲರನ್ನ ಕೂಡ ದೂರ ಮಾಡಿಕೊಂಡೆ. ಇವತ್ತಿಗೂ ಕೂಡ ನನ್ನ ಸ್ನೇಹಿತರನ್ನ ದೂರ ಮಾಡಿದ ಪರಿಣಾಮ ನನ್ನನ್ನು ಕನಸಲ್ಲಿ ಬಂದು ಅವರು ಕರ್ದಂಗೆ ಫೀಲ್ ಆಗ್ತಾ ಇದೆ. ಹುಟ್ಟಿದ ಊರಿಗೆ ಹೋದಾರ ನನ್ನ ಕಟ್ಟಿ ಬಡಿತಾರ. ಈ ರೀತಿ ಅದ್ಭುತವಾದಂತಹ ಸಾಲುಗಳಿದೆ. ಹಾಗಾಗಿ ಈ ಹಾಡು ಆ ರೇಂಜ್ಗೆ ಸದ್ದು ಮಾಡಿದೆ. ಯಾಕಂದರೆ ಬಹುತೇಕ ಪ್ರೀತಿಯಲ್ಲಿ ಸೋತಂತಹ ಯುವಕರಿಗೆ ಈ ಹಾಡು ಒಂಥರ ಪ್ರಾರ್ಥನೆಯ ರೀತಿ ಆಗಿ ಹೋಗಿದೆ. ಯಾಕಂದರೆ ಅದೇ ಹಾಡನ್ನು ಅವರು ತಮ್ಮ ರಿಯಲ್ ಲೈಫ್ಗೆ ಟ್ಯಾಲಿ ಮಾಡ್ಕೊಂಡು ನೋಡ್ತಾರೆ. ಈ ರೀತಿ ಸಾಕಷ್ಟು ಜನರಿಗೆ ಅನುಭವ ಆಗಿರುತ್ತೆ. ಹಾಗಾಗಿ ಇದು ನಮ್ಮ ಲೈಫ್ಗೆ ಸಂಬಂಧಪಟ್ಟಂಥ ಹಾಡಿರಬೇಕು ಅಂತ ಸಾಕಷ್ಟು ಜನ ಈ ಹಾಡನ್ನು ಇಷ್ಟಪಟ್ಟಿದ್ದಾರೆ. ಹಾಗಾಗಿ ಈ ಹಾಡು ಇಷ್ಟರ ಮಟ್ಟಿಗೆ ಸದ್ದು ಮಾಡಿದೆ. ಜೊತೆಗೆ ಆ ಹಾಡಲ್ಲಿ ಅದ್ಭುತವಾದಂಥ ಸಾಹಿತ್ಯ ಇದೆ. ಈ ಒಂದು ಹಾಡಿನ ಪ್ರತಿ ಲೈನ್ ಕೂಡ ಅದ್ಭುತವಾಗಿದೆ. ಒಂದು ಮೆಸೇಜನ್ನು ಕೊಡ್ತಾ ಇದೆ. ಪ್ರೀತಿಸಿ ಆಮೇಲೆ ಮೋಸ ಹೋಗುವ ಬದಲು ಮೊದಲೇ ಎಚ್ಚೆತ್ತುಕೊಳ್ಳಿ ಅನ್ನೋ ಒಂದು ಸಂದೇಶವನ್ನು ಸಾರತ್ತೆ. ಆ ಹಾಡು ಈ ವೇದಿಕೆಯಲ್ಲಿ ಕೇಳೋದೇ ಅವರ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಖುಷಿಯನ್ನು ಕೊಟ್ಟಿದೆ. ಹಾಗೆಯೇ ಜಡ್ಜಸ್ ಕೂಡ ಆ ಹಾಡನ್ನು ಕೇಳಿ ತುಂಬಾ ಖುಷಿಯನ್ನು ವ್ಯಕ್ತಪಡಿಸಿದ್ರು. ಬೇರೆ ಹಾಡುಗಳಿಗೆ ಕಂಪೇರ್ ಮಾಡಿದರೆ Balu Belagundi ಅವರು ಜನಪದ ಹಾಡುಗಳನ್ನು ಅತ್ಯದ್ಭುತವಾಗಿ ಹಾಡ್ತಾರೆ. ಅದಕ್ಕೆ ಸಾಕ್ಷಿ ಅವರ ಯೂಟ್ಯೂಬ್ ವಾಹಿನಿ. ಅಲ್ಲಿ ಕೋಟಿಗಟ್ಟಲೆ ವ್ಯೂಸನ್ನು ಪಡ್ಕೊಂಡಿದೆ ಒಂದೊಂದು ವಿಡಿಯೋ. ವೇದಿಕೆಯಲ್ಲೂ ಕೂಡ ಅವರೇ ಬರೆದು ಅವರೇ ಹಾಡಿರುವಂತಹ ಹಾಡನ್ನು ಅವರು ತಮ್ಮ ಸಹೋದರನ ಜೊತೆ ಪ್ರಸ್ತುತಪಡಿಸಿದ್ದು ನಿಜಕ್ಕೂ ಅವರ ಅಭಿಮಾನಿಗಳಿಗೆ ಖುಷಿಯನ್ನು ಕೊಡ್ತು. ಹಾಗೆಯೇ ಆ ಹಾಡು ಎಷ್ಟರ ಮಟ್ಟಿಗೆ ಅರ್ಥಪೂರ್ಣ ಆಗಿದೆ ಅನ್ನೋದು ಸಾಕಷ್ಟು ಮಂದಿಗೆ ಈ ಒಂದು ವೇದಿಕೆಯ ಮೂಲಕ ಅರ್ಥ ಆಯಿತು. ಕೆಲವರು ಆ ಹಾಡು ಇಷ್ಟೊಂದು ಅರ್ಥಪೂರ್ಣ ಆಗಿದೆ ಅಂತ ಅಂದ್ಕೊಂಡಿರಲಿಲ್ಲ, ಇದೊಂಥರ ಮಾಮೂಲಿ ಜನಪದ ಹಾಡು ಅಂತ ಅಂದ್ಕೊಂಡಿದ್ರು. ಆದರೆ ಅದರ ಪ್ರತಿ ಸಾಲನ್ನು Balu Belagundi ವಿವರಿಸಿ ಹೇಳಿದಾಗ ನಿಜಕ್ಕೂ ಅವರ ಸಾಹಿತ್ಯಕ್ಕೆ ಎಲ್ಲರೂ ಕೂಡ ಫಿದಾ ಹೋಗಿದ್ದಾರೆ. ಹಾಗೆ ಅವರ ಟ್ಯಾಲೆಂಟ್ಗೆ ಇದೀಗ ಹ್ಯಾಟ್ಸ್ ಆಫ್ ಹೇಳ್ತಿದ್ದಾರೆ.
ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.